Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಈ ಡಾರ್ಕ್ ಸರ್ಕಲ್ಲಿಗೆ ಬೇಕಾಗಿರುವಂಥ ಒಂದು ಹೋಮ್ ರೆಮಿಡಿನ ತೊಗೊಂಬಂದಿದ್ದೀನಿ. ಬಹಳಷ್ಟು ಜನ ನನಗೆ ಈ ಒಂದು ಡಾರ್ಕ್ ಸರ್ಕಲ್ಗೋಸ್ಕರ ನನಗೆ ಒಂದು ಹೋಮ್ ರೆಮಿಡಿನ ಮಾಡಿ ತೋರಿಸ್ತೀನಿ ಅಂತ ಹೇಳಂದು ಬಹಳಷ್ಟು ಕಮೆಂಟ್ ಬರ್ತಾಯಿದ್ದು. ಇವತ್ತು ಅದಕ್ಕೆ ಒಂದು ಟೈಮ್ ಕೂಡ ಬಂದೈತಿ. ಇವತ್ತು ನಾನು ಅಂಡರ್ I ಜೆಲ್ಲನ್ನು ನಾನು ಮಾಡಿ ತೋರಿಸಿದ್ದೀನಿ. ಭಾಳನೇ ಸುಲಭವಾಗಿ ನೀವು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ನೀವು ಅದೊಂದು ಜೆಲ್ಲನ್ನು ರೆಡಿ ಮಾಡ್ಕೋಬೋದು. ಅದಕ್ಕೂ ಮೊದಲು ಅಂದ ತಕ್ಷಣ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾರೆ ಅಂತ ಹೇಳಂದು ಇಲ್ಲ. ಮೊದಲಿಗೆ ನಾನು ಇಲ್ಲಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನಾನು ಈ ಒಂದು ಪೌಡ್ರ್ ಬೇಕು ಅಂತ ಅನ್ನೋರು, ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ, ಪೌಡರು ಪಿಗ್ಮೆಂಟೇಷನ್ ಪೌಡ್ರ್ ಬೇಕು ಅಂತ ಅನ್ನೋರು ಇಲ್ಲಿ ನಾನು ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ನಾನಿಲ್ಲಿ ಕನ್ನಡದಲ್ಲಿ ಹೇಳ್ತಿದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಸರ್ತಿ ನಾನು ಹೇಳಿದ್ರು ಮತ್ತೆ ಇಲ್ಲೇ ಬಂದು ನೀವು ನನಗೆ ಪೌಡ್ರ್ ಬೇಕು ಅಕ್ಕ, ನಂಗೆ ಪೌಡ್ರ್ ಬೇಕು ಅಂತ ಅಂತ ಹೇಳಂದು ನನಗೆ ಇಲ್ಲಿ ಕಮೆಂಟ್ ಹಾಕ್ತಿದ್ದೀರಾ. ದಯವಿಟ್ಟು ನಾನು ಕೊಟ್ಟಿರುವಂಥ ನಂಬರಿಗೆ ನೀವು ಅಲ್ಲಿ ಬಂದು ಮೆಸೇಜ್ ಮಾಡಿದಾಗ ನಿಮಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಅಲ್ಲಿ ಹೇಳ್ತೀನಿ, ನಾನು ಆ ಪೌಡ್ರಿನ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತೀನಿ. ದಯವಿಟ್ಟು ಅಲ್ಲಿ ಬಂದು ಒಂದು ಮೆಸೇಜ್ ಮಾಡಿರಿ. ಮೆಸೇಜ್ ಮಾಡಿದಾಗ ನಾನು ನಿಮಗೆ ಅದರದ್ದು ಮಾಹಿತಿಯನ್ನು ಕೊಡ್ತೀನಿ ಅಂತ ಅಂತ ಹೇಳ್ತೀನಿ. ನಾನೀಗ ಲಾಸ್ಟಿಗೆ ಹಾಕ್ತಿದ್ದೆ ನಂಬರ್ನ. ಲಾಸ್ಟಿಗೆ ಹಾಕಿದಾಗ ಏನೋ ಒಂದು ಸ್ಕಿಪ್ ಮಾಡಿದಾಗ ನಂಬರ್ ಹೋಗ್ತಿರ್ಬೋದು ಬಹುಶಃ. ಸ್ಕಿಪ್ ಮಾಡಿ ಅಂತ ನೋಡೇ ನೋಡ್ತೀನಿ. ನೀವು ಯಾರೋ ಏನೋ ಪ್ರಾಮಾಣಿಕವಾಗಿ ಪೂರ್ತಿ ಹೇಗೆ ನೋಡೋರು ಗೊತ್ತಿಲ್ಲ ವಿಡಿಯೋನ, ದಯವಿಟ್ಟು ಸ್ಕಿಪ್ ಮಾಡ್ದೇನೆ ನೋಡ್ರಿ. ಯಾಕಂತ ಅಂದ್ರೆ ನಾವು ಹಾಕುವಂಥ ವಿಡಿಯೋ ಒಂದು ಬಹಳನೇ ಉಪಯುಕ್ತವಾಗಿರುವಂಥ ಒಂದು ಮಾಹಿತಿನೂ ಇರುತ್ತೆ. ಎಲ್ಲಾದರೂ ಏನಾದರೂ ಒಂದು ಮಿಸ್ ಆದರೆ ನಿಮಗದು ತಪ್ಪು ಹೋಗುತ್ತೆ. ಹಂಗಾಗಿ ಸ್ಕಿಪ್ ಮಾಡ್ದೇನೆ ನೋಡ್ರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಆಮೇಲೆ ಇನ್ನೂ ಒಂದು ನಾನು ಏನು ಹೇಳಬೇಕು ಅಂತ ಅಂದ್ರೆ, ದಯವಿಟ್ಟು ನಾನು ಹೇಳುವಂಥ ಒಂದು ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡ್ತಿದ್ದೀರಾ, ಬಹಳಷ್ಟು ಜನ ಯೂಸ್ ಮಾಡ್ತಿದ್ದೀರಾ. ಈಗ ನನಗೆ ಗೊತ್ತಾಗುಂತೈತಿ ಎಷ್ಟು ಜನ ಯೂಸ್ ಮಾಡಕೊಂತೀರಿ ಅಂತ ಹೇಳಂದು. ಭಾಳಷ್ಟು ಜನ ನನ್ನ ಹತ್ರ ಪೌಡ್ರ್ ಆರ್ಡರ್ ಮಾಡಿದವರು ನಿಮ್ಮ ಒಂದು ಮುಲೇಟಿ ಪೌಡ್ರ್ ಮತ್ತು ಮೊಸರು ನಾವು ಮಿಕ್ಸ್ ಮಾಡಿ ಹಚ್ಕೊಂಡಾಗ ಈ ಒಂದು ಬಂಗು ಪಿಗ್ಮೆಂಟೇಷನ್ ಕಡಿಮೆ ಆಗ್ತಾ ಬರ್ತೈತಿ, ಒಂದು ಸ್ವಲ್ಪ ಲೈಟ್ ಆಗೈತಿ, ಆಮೇಲೆ ಒಂದು 10% ಕಡಿಮೆ ಆಗೈತಿ, 1 ರೂಪಾಯಿ ಒಳಗೆ ಒಂದು 10 ಪೈಸಾ ಭಾಗ ಕಡಿಮೆ ಆಗಾಕುಂತೈತಿ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾವು ಪೌಡ್ರನ್ನ ಆರ್ಡರ್ ಮಾಡಿದ್ವಿ ಅಂತ ಅಂದು ಹೇಳಾಕೊಂತೀರಿ. ದಯವಿಟ್ಟು ಈ ಯಾರು ನನಗೆ ಬಂದು ಕಮೆಂಟ್ ಹಾಕಂಗಿಲ್ಲ. 2 ನಿಮಿಷ ನಾನು ಟೈಮ್ ಕೊಟ್ಟು ನಾನು ಹೇಳುವಂಥ ಹೋಮ್ ರೆಮಿಡಿನ ಟ್ರೈ ಮಾಡಿದವರು ದಯವಿಟ್ಟು ಒಂದು ಕಮೆಂಟ್ ಹಾಕ್ರಿ. ಯಾಕಂದ್ರೆ ಬೇರೆದವ್ರಿಗೂ ಬಹಳಷ್ಟು ಜನ ಈ ಒಂದು ಬಂಗು ಅಥವಾ ಪಿಗ್ಮೆಂಟೇಷನ್ ಭಾಳಷ್ಟು ಜನ ಬಳಲಾಕುಂತಾರೆ, ಅವ್ರಿಗೆಲ್ಲರಿಗೂ ಇದೊಂದು ಸಹಾಯ ಆಗುತ್ತೆ. ನೀವೊಂದು ಕಮೆಂಟನ್ನು ಹಾಕಿದಾಗ ಏನಾಗುತ್ತೆ, ಅವರು ಇರ್ಬೋದಲ್ಲ ನೋಡೋಣ ಟ್ರೈ ಮಾಡೋಣ ಅಂತ ಹೇಳಂದು ಟ್ರೈ ಮಾಡ್ತಾರೆ, ಅವ್ರಿಗೂ ಅದು ಒಂದು ಸ್ವಲ್ಪ ಕಡಿಮೆ ಆದರೆ ಇನ್ನೂ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಈಗ ನನ್ನ ಹತ್ರನೇ ಪೌಡ್ರ್ ತಗೋರಿ ಅಂತ ನಾನು ಹೇಳಂಗಿಲ್ಲ. ನಾನು ಹಾಕಿರುವಂಥ ಒಂದು ಹೋಮ್ ರೆಮಿಡಿಗಳನ್ನು ಅವರು ಟ್ರೈ ಮಾಡ್ತಾ ಬಂದ್ರೆ ಸಾಕು, ಎಷ್ಟೋ ಒಂದು ನಾವು ಬಂಗನ್ನು ಕಡಿಮೆ ಮಾಡ್ಕೋಬೋದು. ಅದಕ್ಕೋಸ್ಕರ ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಯಾರೆಲ್ಲ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡ್ತಿದ್ದೀರೋ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಂದು ಹಾಕ್ರಿ, ಕಡಿಮೆ ಆಗ್ತಾ ಐತಿ, ಆಮೇಲೆ ಒಂದು ಸ್ವಲ್ಪನಾದ್ರೂ ಕಡಿಮೆ ಆಗೈತಿ, ಒಂದು 10 ಪೈಸಾ ಭಾಗ ಕಡಿಮೆ ಆಗೈತಿ ಅಂತ ನಿನ್ನೊಬ್ಬರು ಫೋನ್ ಮಾಡಿದವ್ರು ಹೇಳಿದರು. ದಯವಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಲೈಟ್ ಆಗ್ತಾ ಆಗ್ತಾ ಬಂದು ಅದು ಕಡಿಮೆ ಆಗ್ತೈತಿ, ಬಂಗು ಹೋಗಲ್ಲ ಅಂತ ಅಂತ ಹೇಳೋದು ಭಾಳಷ್ಟು ಜನ ಫೋನ್ ಮಾಡಿದವರು ಅದ್ರ ಬಗ್ಗೆ ಕಾನ್ಫಿಡೆಂಟಾಗಿ ಕಳ್ಕೊಂಬಿಟ್ರೆ, ನಾನು ಹೋಗಂಗೆ ಇಲ್ಲ ಅದು ಅಂತ ಅಂತ ಹೇಳಂದು ಏನೋ ದೃಢ ನಿರ್ಧಾರ ಅಂತ ನಾನು ಹಂಗೆ ತಿಳ್ಕೊಂಡ್ಬಿಟ್ರೆ, ಅದ್ರ ಮೇಲೆ ಎಲ್ಲನೂ ಪ್ರಯೋಗ ಮಾಡೀವಿ ಹೋಗಂಗಿಲ್ಲ ಅಂತ ಅಂತ ಹೇಳಂದು. ಆದ್ರೆ ನಾನು ಹೇಳ್ತೀನಿ ಫ್ರೆಂಡ್ಸ್, ಖಂಡಿತವಾಗೂ ಬಂಗು ಅನ್ನೋದನ್ನು ನಾವು ಆರಾಮಾಗಿ ನಾವು ಹೋಗ್ಲಾಡಿಸ್ಬೋದು. ಆದ್ರೆ ಅದನ್ನು ಯಾವ ರೀತಿ ನಾವು ಹಚ್ಕೋಬೇಕು ಅನ್ನೋದೊಂದು ಮೆಥಡ್ ನಮ್ಗೆ ಗೊತ್ತಿದ್ರೆ ಸಾಕು. ಈ ಬಂಗನ ಎಲ್ಲರೂ ನಾವು ಹೋಗ್ಲಾಡ್ಸೋಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಹೇಳ್ತೀನಿ. ಆಮೇಲೆ ಹಬ್ಬದ ಹಿಂದಿನ ದಿನ, ನಾನು ಗಣೇಶ ಚೌತಿ ಹಿಂದಿನ ದಿನ ಒಂದು ಫೇಶಿಯಲನ್ನು ನಾನು ಮಾಡಿ ತೋರಿಸಿದ್ದೆ. ಅಂದ್ರೆ ಮನೇಲಿ ಉಳಿದಿರುವಂಥ ರೈಸಿಂದ ಅಂತ ಹೇಳಂದು ಅದನ್ನು ಟ್ರೈ ಮಾಡಿದ್ದಾರೆ. ಇವು ಮಂಜಾಕ್ಷಿ ಮ್ಯಾಮ್ ಅಂತೂ ನಮ್ಗೆ ಮಾಡಿ ಅದನ್ನು ಟ್ರೈ ಮಾಡಿ ಆಗಲೇ ನನಗೆ ಫೋಟೋನೂ ಹಾಕಿದ್ರು. ಆದರೆ ಇನ್ನೊಬ್ಬರು ನಿನ್ನೆ ಹೇಳಿದರು, ಭಾಳನೇ ಚೆನ್ನಾಗೈತಿ ಅದೊಂದು ಫೇಶಿಯಲ್ಲು, ನನಗೆ ಭಾಳನೇ ಖುಷಿ ಆಯಿತು ಆ ಫೇಶಿಯಲ್ ಮಾಡಿಕೊಂಡು, ಭಾಳನೇ ಗ್ಲೋ ಬಂತು ಸ್ಕಿನ್ ಅಂತ ಹೇಳಿ ಹೇಳ್ತಾರೆ. ಅದು ನಾನು ಫೋನ್ನಾಗ ಹೇಳಕೊಂತಾರೆ. ಅದನ್ನ ದಯವಿಟ್ಟು ಕಮೆಂಟ್ ಮಾಡಿರಿ, ಬಂದು ಕಮೆಂಟ್ ಒಳಗೆ ಹೇಳಿದ್ರೆ ನಾಲ್ಕಾರು ಜನಕ್ಕೆ ಗೊತ್ತಾಗುತ್ತೆ, ಅವರು ಅದನ್ನು ಟ್ರೈ ಮಾಡ್ತಾರೆ. ಟ್ರೈ ಮಾಡಿದಾಗ ಅವ್ರ ಸ್ಕಿನ್ನು ಚೆನ್ನಾಗಾಗುತ್ತೆ, ಅವರು ಖುಷಿ ಪಡ್ತಾರೆ, ನನಗೂ ಒಂದು ಹೆಲ್ಪ್ ಆಗುತ್ತೆ. ನೀವೊಂದು ಕಮೆಂಟ್ ಹಾಕೋದ್ರಿಂದ ಮತ್ತು ಒಂದು ಲೈಕ್ ಮಾಡೋದ್ರಿಂದ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ನು ನಿಮ್ಗೆ ಬರ್ತಾವು. ಒಂದು ಕಮೆಂಟು ಒಂದು ಲೈಕ್ ಮಾಡಿರಿ ಅಂತ ಹೇಳಂದು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರ್ರಿ, ಬಹಳ ಮಾತಾಡ್ತೀರಿ ಅಂತ ಅಂತೀರಿ. ಇವತ್ತಿನ ಒಂದು ರೆಮಿಡಿನ ಶುರು ಮಾಡೋಣ. ಭಾಳನೇ ಈಸಿ ಆಗೈತಿ ಫ್ರೆಂಡ್ಸ್, ಭಾಳನೇ ಈಸಿ ಆಗೈತಿ. ನಮ್ಮ ನಮಗೇನು ಕಣ್ಣು ಸುತ್ತ ಕಪ್ಪು ಇರುತ್ತೆ, ಪೂರ್ತಿಯಾಗಿ ಕಪ್ಪಾಗ್ಬಿಟ್ಟಿರುತ್ತೆ ಒಬ್ಬರಿಗೆ. ನನಗೂ ಹಂಗೆ ಸ್ಟಾರ್ಟ್ ಆಗೈತಿ. ಭಾಳ ಇಲ್ಲ, ಜಾಸ್ತಿ ಏನಿಲ್ಲ. ಈಗ ಜಾಸ್ತಿ ಫೋನಲ್ಲಿ ನಾನು ಇರೋದ್ರಿಂದ ಚೂರು ಚೂರು ಅಷ್ಟೇ ನನಗೆ ಇದು ಅನ್ಸಾವಂತೈತಿ. ಇಲ್ಲಿ ಒಬ್ಬರು ನನಗೆ ಫೋನ್ ಮಾಡಿ ಕೇಳಿದರು, ಕಣ್ಣ ಪಕ್ಕ ಗೆರೆಗಳು ಬೀಳಾಕುಂತಾವು, ಏನು ಮಾಡಬೇಕು ಅಂತ ಹೇಳಂದು. ಅದಕ್ಕೂ ಈ ರೆಮಿಡಿ ಯೂಸ್ ಆಗುತ್ತೆ. ಆಮೇಲೆ ನಮ್ಗೆ ಒಳಗೆ ಸೇರ್ಕೊಂಡಂಗೆ ಆಗಿಬಿಟ್ಟಿರ್ತಾವೆ ಕಣ್ಣು, ಅದನ್ನೂ ಸಹಿತ ಇದರಿಂದ ನಾವು ಈ ಒಂದು ಹೋಮ್ ರೆಮಿಡಿಯಿಂದ, ಯಾಕಂದ್ರೆ ನಾನು ಒಂದೆರಡು ಪಾಯಿಂಟ್ಸನ್ನು ಇಲ್ಲಿ ಪ್ರೆಸ್ ಮಾಡಿ ಹಿಡಿಯೋದಕ್ಕೆ ಹೇಳ್ತೀನಿ. ಅಲ್ಲಿ ನಾವು ಅದನ್ನು ನೀವು ಮಾಡಿದಾಗ ಅದು ನಮಗೆ ಒಂದು ಎಕ್ಸಸೈಸ್ ಮಾಡ್ದಂಗೆ ಆಗುತ್ತೆ ಸ್ಕಿನ್ನಿಗೆ, ಇದು ಕಣ್ಣು ಸುತ್ತಮುತ್ತ. ಆಮೇಲೆ ನಾನು ಹೇಳುವಂಥ ರೆಮಿಡಿನ ಹಚ್ಚೋದ್ರಿಂದನೂ ನಿಮಗೆ ಎಲ್ಲದೂ ಭಾಳನ ಭಾಳ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ರೆಮಿಡಿ ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ಇಲ್ಲಪ್ಪ ನಮ್ಮ ಹೋಮ್ ರೆಮಿಡಿ ಟ್ರೈ ಮಾಡೋಕೆ ಆಗಂಗಿಲ್ಲ ಅನ್ನೋರಿಗೆ ನಾನು ಲಾಸ್ಟಿಗೆ ಒಂದು ಕ್ರೀಮನ್ನು ಹೇಳಿರ್ತೀನಿ, ಅದು ಆ ಕ್ರೀಮನ್ನು ತಂದು ನೀವು ಯೂಸ್ ಮಾಡ್ಬೋದು. ಬರ್ರಿ, ಈಗ ನಾನು ಇದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಮೊಟ್ಟ ಮೊದಲೇದಾಗಿ ನಾನಿಲ್ಲಿ ಒಂದು ಬಟ್ಲಿಗೆ ಕಾಫಿ ಪೌಡರ್ ತೊಗೊತೀನಿ. ನೀವು ಮನೇಲಿ ಯಾವುದು ಕಾಫಿ ಪೌಡ್ರನ್ನ ಯೂಸ್ ಮಾಡ್ತೀರೋ ಆ ಕಾಫಿ ಪೌಡ್ರನ್ನ ನೀವು ತೊಗೋಬೋದು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಕಾಫಿ ಪೌಡ್ರನ್ನ ತೊಗೊಂಡಿನಿ. ಈ ಕಾಫಿ ಪೌಡ್ರು ನಮಗೆ ಏನು ಮಾಡುತ್ತಪ್ಪ ಅಂತ, ಕಣ್ಣು ಸುತ್ತ ನಾವು ಮಸಾಜ್ ಮಾಡುವಾಗ ಅದು ಬ್ಲಡ್ ಸರ್ಕ್ಯುಲೇಷನ್ನ ಜಾಸ್ತಿ ಮಾಡುತ್ತೆ. ಆಮೇಲೆ ಇನ್ನೂ ಏನು ಅಂತ ಅಂದ್ರೆ, ಇದು ಆ ಕಡೆ ಈ ಕಡೆ ನಮಗೇನು ಇರ್ತೈತಿ, ಇಲ್ಲಿ ಲೂಸ್ ಆಗಿರ್ತೈತಿ, ಸ್ಕಿನ್ ಎಲ್ಲ ಲೂಸ್ ಆಗಿರ್ತದಲ್ಲ, ಅದನ್ನು ಟೈಟ್ ಮಾಡೋಕೆ ಈ ಕಾಫಿ ಪೌಡರ್ ನಮಗೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಾಫಿ ಪೌಡ್ರನ್ನ ತೊಗೊಂಡಿದ್ದು. ಹಾಗೆ ಇಲ್ಲಿ ಗ್ಲಿಸರಿನನ್ನು ತೊಗೊತೀನಿ ನಾನು. ಇದನ್ನು ಒಂದು ಅರ್ಧ ಸ್ಪೂನಷ್ಟು ಗ್ಲಿಸರಿನನ್ನು ತೊಗೊತೀನಿ. ಈ ಗ್ಲಿಸರಿನ್ ಏನು ಮಾಡುತ್ತಪ್ಪ ಅಂತ ಅಂದ್ರೆ, ನಾವು ಹಚ್ಚಿದಂಥ ಒಂದು ಈ ಜೆಲ್ ಏನೈತಿ ಇದನ್ನು ಮಾಯ್ಶ್ಚರ್ ಆಗಿ ಇಡೋದಕ್ಕೆ ಇದು ಸಹಾಯ ಮಾಡ್ತೈತೆ. ಅಂದರೆ ಇಲ್ಲ ಪೂರ್ತಿಯಾಗಿ ನಾವು ಮಸಾಜ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನಾವು ಅದು ಮಾಯ್ಶ್ಚರನ್ನು ಹಿಡಿದಿಡೋದಕ್ಕೆ ಸಹಾಯ ಮಾಡ್ತೈತಿ. ಆಮೇಲೆ ಸ್ಕಿನ್ಗೆ ನಮ್ಮ ಒಂದು ಗ್ಲಿಸರಿನು ಬಹಳನ ಭಾಳ ಒಂದು ಒಳ್ಳೆಯದು. ಯಾಕಂದ್ರೆ ಅದು ಕಪ್ಪು ಕಲೆಗಳನ್ನು ದೂರ ಮಾಡೋ ಶಕ್ತಿ ನಮ್ಮ ಗ್ಲಿಸರಿನಿಗೆ ಐತೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗ್ಲಿಸರಿನನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನೋಡ್ರಿ, ಇದೇನಪ್ಪ ಅಂತ ಅಂದ್ರೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಹರಳೆಣ್ಣೆ ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಹರಳೆಣ್ಣೆ ತೊಗೊಂಡಿನಿ ನಾನಿಲ್ಲಿ. ಈ ಹರಳೆಣ್ಣೆ ನಮಗೆ ಎಷ್ಟು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ಆಮೇಲೆ ನಮ್ಮ ಕೂದಲಿಗೆ ಒಳ್ಳೆಯದು ಎಲ್ಲನೂ ನಾನು ನೆಕ್ಸ್ಟು ಇದ್ರದ್ದು ಈ ಒಂದು ಎಣ್ಣೆ ಬಗ್ಗೆ ನಾನು ಅದಕ್ಕೋಸ್ಕರನೇ ಒಂದು ವಿಡಿಯೋ ನಾನು ಮಾಡ್ತೀನಿ. ಈಗ ನಮ್ಮ ಮುಖದಲ್ಲಿರುವಂಥ ಬಂಗನ್ನು ಕಳೆಯೋದಕ್ಕೆ, ಆಮೇಲೆ ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೆ ಎಲ್ಲದಕ್ಕೂ ಇದು ಒಂದು ಹರಳೆಣ್ಣೆ ಭಾಳನ ಸಹಾಯ ಮಾಡ್ತೈತಿ. ಅದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಖರೆ ಅಂತ ಅಂದ್ರೆ ಒಂದು ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ನಾನು ಬರೀ ಒಂದು ಹರಳೆಣ್ಣೆನ ಯಾವ್ಯಾವುದಕ್ಕೆಲ್ಲ ನಾವು ಯೂಸ್ ಮಾಡ್ಬೋದು ಅಂತ ಹೇಳೋದು ನಾನು ನಿಮಗೆ ಹೇಳ್ತೀನಿ. ಆದರೆ ಈಗ ಈ ಒಂದು ಹೋಮ್ ರೆಮಿಡಿನ ನಾವು ಮತ್ತೆ ಇದು ಮಾಡ್ಕೊಳೋಣ. ಈಗ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ತೊಗೊತೀನಿ ನಾನಿಲ್ಲಿ, ಅಲೋವೆರಾ ಜೆಲ್ಲು. ಈ ಅಲೋವೆರಾ ಜೆಲ್ಲು ನಾನು ಸ್ಯಾಂಡಲ್ ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಒಂದು ರೀತಿ ಸ್ಯಾಂಡಲ್ ಅಲೋವೆರಾ ಜೆಲ್ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಯಾಕಂದ್ರೆ ಈ ಕಲೆಗಳನ್ನ ದೂರ ಮಾಡೋದಕ್ಕೂ ಇದು ಸಹಾಯ ಮಾಡ್ತೈತಿ. ಆಮೇಲೆ ಇದೊಂಥರ ಘಮ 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 ಅಂತಿರ್ತೈತಿ. ಎಷ್ಟು ಘಮ ಘಮ ಅಂತೈತಿ ಅಂದರೆ ಇದು ಇಲ್ಲಿ ಒಂದು ಪೂರ್ತಿ ಒಂದು ಸ್ಪೂನಷ್ಟು ಹಾಕೊತೀನಿ ನಾನು. ಪೂರ್ತಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿನಿ ನೋಡ್ರಲ್ಲಿ. ಎಲ್ಲನೂ ಅರ್ಧ ಅರ್ಧ ತೊಗೊಂಡಿನಿ. ಇದನ್ನು ಮಾತ್ರ ಒಂದು ಪೂರ್ತಿ ಒಂದು ಸ್ಪೂನಷ್ಟು ಹಾಕ್ಕೊಂಡು ನಾನು. ಇದು ಘಮ ಘಮನೂ ಅಂತೈತಿ, ಆಮೇಲೆ ಸ್ಯಾಂಡಲ್ ಅಲೋವೆರಾ ಜೆಲ್ಲು ಘಮ ಘಮನೂ ಅಂತೈತಿ. ಆಮೇಲೆ ನಮ್ಮ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ನಮಗೆ ಇದು ಕಪ್ಪು, ಇಲ್ಲೆಲ್ಲ ಕಪ್ಪಗಿರುತ್ತಲ್ಲ, ಅದನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಹಾಗಾಗಿ ನಾನಿಲ್ಲಿ ಸ್ಯಾಂಡಲ್ ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಅದನ್ನು ಯೂಸ್ ಮಾಡಿರಿ, ಇಲ್ಲ ನಮ್ಮ ಹತ್ರ ಕಾಮನ್ ಆಗಿರುವಂಥ ಒಂದು ಅಲೋವೆರಾ ಜೆಲ್ ಐತಿ ಅಂತ ಅಂದ್ರೆ ಅದನ್ನು ನೀವು ಇಲ್ಲಿ ಯೂಸ್ ಮಾಡ್ಬೋದು. ಇಲ್ಲಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ನಾನು ಹಾಕಿಲ್ಲ, ನಿಮ್ಮ ಹತ್ರ ಇದ್ರೆ ಅದನ್ನ ಇದಕ್ಕೆ ಹಾಕೋರಿ. ಇದು ಹೀರೆಕಾಯಿ ರಸ ಬರುತ್ತೆ, ಹೀರೆಕಾಯಿನ ತುರಿದು ಅದ್ರ ರಸ ಬರುತ್ತೆ, ಅದರದ್ದು ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಹಾಕೋರಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇಟ್ಕೋರಿ. ಇದನ್ನ ಪೂರ್ತಿಯಾಗಿ ಒಂದು ವಾರ ನೀವು ಯೂಸ್ ಮಾಡಿದ್ರೆ ಸಾಕು, ನಿಮ್ಗೆ ಅದು ಡಾರ್ಕ್ ಸರ್ಕಲ್ ಏನೈತೆ ಅದು ಕಡಿಮೆ ಆಗ್ತಾ ಬರ್ತೈತಿ. ಬೇಕಿದ್ರೆ ಒಂದು ವಾರ ನೀವು ಯೂಸ್ ಮಾಡಿರಿ, ಆಮೇಲೆ ನೀವು ಬಂದು ನನಗೆ ಕಮೆಂಟ್ ಹಾಕ್ತೀರಿ. ನಿಜವಾಗ್ಲೂ ಫ್ರೆಂಡ್ಸ್, ಹೀರೆಕಾಯಿ ರಸ ನನ್ನ ಹತ್ರ ಇದು ಹೀರೆಕಾಯಿ ಇರಲಿಲ್ಲ, ಹಾಗಾಗಿ ನಾನು ಇಷ್ಟನ್ನೇ ಮಾಡಿ ತೋರಿಸ್ತಿದ್ದೀನಿ. ನೀವು ಹೀರೆಕಾಯಿ ರಸ ನಿಮ್ಮ ಹತ್ರ ಇದ್ರೆ ಖಂಡಿತವಾಗ್ಲೂ ಇದನ್ನ ನೀವು ಹೀರೆಕಾಯಿ ರಸನ ಹಚ್ಚಿರಿ. ಇದಕ್ಕೆ ಹಾಕಿರಿ, ಒಂದು ಅರ್ಧ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಾಗ ಹಾಕಿಟ್ಕೊಂಡು ಪ್ರತಿದಿನ ನೀವು ಇದನ್ನ ಕಣ್ಣಿನ ಸುತ್ತ ನೀವು ಇದನ್ನು ಮಸಾಜ್ ಮಾಡ್ತಾ ಬರ್ರಿ. ನಾನಿಲ್ಲಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ನಾನು ಸ್ವಲ್ಪ ಇದನ್ನ ತೊಗೊಂಡಿನಿ ಕೈಯಾಗ ತೊಗೊಂಡು ನೋಡ್ರಿ, ಈ ರೀತಿ ನಾವು ಪೂರ್ತಿಯಾಗಿ ಇದನ್ನ ಕಣ್ಣು ಸುತ್ತ ಹಚ್ಚಬೇಕು. ನೋಡ್ರಿ, ಈ ರೀತಿ ನಾನು ಎರಡೂ ಕಡೆಯೂ ಹಾಕಿ ತೋರಿಸ್ತೀನಿ. ಅದು ರೂಢಿ ಆಗಿಬಿಟ್ಟಿದ್ದು, ಒಂದೇ ಸೈಡ್ ಅಂದ್ರೆ ಸರಿಯಾಗಂಗಿಲ್ಲ. ಅದಕ್ಕೆ ನೋಡ್ರಿ, ಈ ರೀತಿ ತಗೊಂಡು ಪೂರ್ತಿಯಾಗಿ ಹಚ್ಕೋರಿ. ನಾವು ಇದಕ್ಕೆಷ್ಟ ಅಲ್ಲ, ಈ ಕಣ್ಣು ಕೆಳಗಷ್ಟೇ ಅಲ್ಲ, ನಾವು ಮೇಲೇನೂ ಇದನ್ನ ಹಚ್ಕೋಬೇಕಾಗತ್ತೆ. ನೋಡ್ರಿ, ಈ ರೀತಿ ಏನೋ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ನಮಗೆ. ಈ ರೀತಿ ನಾವು ಒಂದು 5 ನಿಮಿಷ ನಾವು ಒಂದು ಸ್ವಲ್ಪ ಇದನ್ನ ಹಾಕಿ ನಾವು ಈ ರೀತಿ ಮಸಾಜ್ ಮಾಡಬೇಕು.
ಈ ರೀತಿ ಮಸಾಜ್ ಮಾಡಿರಿ. ಪ್ರತಿದಿನ ಯಾವಾಗ ಮಾಡಬೇಕಪ್ಪ ಇದನ್ನ ಅಂದ್ರೆ, ಪ್ರತಿದಿನ ನೀವು ರಾತ್ರಿ ಮಲಗೋ ಟೈಮಲ್ಲಿ ನೀವು ಇದನ್ನ ಹಚ್ಚಿರಿ. ಯಾಕಂದ್ರೆ ಒಬ್ಬರು ನನಗೆ ನನ್ನ ಹತ್ರ ಪೌಡ್ರು ತೊಗೊಂಡ್ರು ಸಹಿತ ಈ ಡಾರ್ಕ್ ಸರ್ಕಲಿಗೆ ಏನು ಮಾಡಬೇಕು ಅಂತ ಅಂದು ಕೇಳ್ತಿದ್ರಿ. ರಾತ್ರಿ ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ರೆಡಿ ಮಾಡ್ಕೊರಿ. ಮಾಡಿಕೊಂಡು ಈ ಒಂದು ಅಂಡರ್ I ಜೆಲ್ಲನ್ನು ನೀವು ಹಚ್ಚಿ ನೈಟು ಮಲಗ್ರಿ. ಪ್ರತಿದಿನ ರಾತ್ರಿ ಈ ಒಂದು ಜೆಲ್ಲನ್ನು ನೀವು ಹಚ್ಕೊಂಡು ಮಲ್ಕೋರಿ. ಒಂದು ವಾರದಲ್ಲಿ ನಿಮಗೆ ಇದು ರಿಸಲ್ಟ್ ಗೊತ್ತಾಗುತ್ತೆ. ಹಿಂದೆನೂ ನಾನು ಒಂದು ಈ ಡಾರ್ಕ್ ಸರ್ಕಲಿಂದು ವಿಡಿಯೋ ಹಾಕಿದ್ದೆ, ಅದನ್ನು ಸಹಿತ ಒಬ್ಬರು ಟ್ರೈ ಮಾಡಿ ಇದು ಡಾರ್ಕ್ ಸರ್ಕಲ್ ಕಡಿಮೆ ಆಗೈತಿ ಅಂತ ಹೇಳಂದು ನನಗೆ ಕಮೆಂಟ್ ಹಾಕಿದ್ರು ಸಿಸ್ಟರು. ಇದು ಸಹಿತ ನೀವು ಒಂದು ವಾರ ನೀವು ಮಾಡಿರಿ, ಬೇಕಿದ್ರೆ ಪಕ್ಕಾ ನಿಮಗೆ ಇದ್ರ ರಿಸಲ್ಟ್ ಸಿಗುತ್ತಾ ಅಂತ ಹೇಳಂದು ನಾನು ಹೇಳ್ತೀನಿ. ನೋಡ್ರಿ, ಈ ರೀತಿ ಹಚ್ಕೊಂಡು ಆದಮೇಲೆ ನಾವು ಇಲ್ಲಿ ಒಂದು ಸ್ವಲ್ಪ ಪ್ರೆಷರ್ ಕೊಡ್ಬೇಕು. ನೋಡ್ರಿ, ಈ ರೀತಿ ಹಚ್ಕೊಂಡಾದ್ಮೇಲೆ ನಾವು ಎಲ್ಲೆಲ್ಲಿ ನಾವು ಪ್ರೆಷರ್ ಕೊಡಬೇಕಪ್ಪ ಅಂತ ಅಂದ್ರೆ ಇಲ್ಲಿ 30 ಸೆಕೆಂಡು, 20ರಿಂದ 30 ಸೆಕೆಂಡು ನಾವು ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಇದನ್ನ ಒತ್ತಿ ಹಿಡಿಬೇಕು. ಇಲ್ಲಿ ಒಂದು ಸ್ವಲ್ಪ, ಮತ್ತೆ ಇಲ್ಲಿ ಬರಬೇಕು, ಇಲ್ಲಿ ಇಲ್ಲಿ ಒಂದು ಸ್ವಲ್ಪ, ಇಲ್ಲೂ ಅಷ್ಟೇ ಒಂದು 20ರಿಂದ 30 ನಿಮಿಷ, 30 ಸೆಕೆಂಡು, 30 ನಿಮಿಷ ಅಲ್ಲ ಸೆಕೆಂಡು, ಒಂದು 20 ಸೆಕೆಂಡ್ ಹಿಡಿದ್ರೂ ಸಾಕು ನೀವು. ಮತ್ತು ಇಲ್ಲಿಗೆ ಬರಬೇಕು, ಇಲ್ಲಿಂದ ನಾವು ಐಬ್ರೋ, ನಮ್ಗೆ ಎಲ್ಲಿ ಐಬ್ರೋ ಎಂಡ್ ಆಗುತ್ತೋ ಅಲ್ಲಿಗೆ ಈ ರೀತಿ ಬಂದು ಮತ್ತೆ ನಾವು ಇಲ್ಲಿ ಹುಬ್ಬತ್ರ ಈ ರೀತಿ ನಾವು ಈ ಪ್ರೆಷರ್ ಪಾಯಿಂಟನ್ನು ನಾವು ಒತ್ತಿ ಹಿಡಿದಾಗ ನಮ್ಗೆ ರಿಲ್ಯಾಕ್ಸೇಷನ್ನು ಆಗುತ್ತೆ. ಆಮೇಲೆ ಇಲ್ಲಿ ಒಂದು ಎಕ್ಸಸೈಸು ಆದಂಗೆ ಆಗುತ್ತೆ ನಮ್ಗೆ. ಇಲ್ಲಿ ಕಣ್ಣಿಗೆ ನಾವು ಒಂದು ಎಕ್ಸಸೈಸ್, ನಾವು ಒಂದು ಬ್ಲಡ್ ಸರ್ಕ್ಯುಲೇಷನನ್ನು ನಾವು ಕೊಟ್ಟಂಗೆ ಆಗುತ್ತೆ ಇಲ್ಲಿ. ಹಾಗಾಗಿ ನೀವು ಈ ಒಂದು ಹೋಮ್ ರೆಮಿಡಿನ ಮನ್ಯಾಗ ಟ್ರೈ ಮಾಡಿರಿ. ಬಹಳನೇ ಒಂದು ಈಸಿಯಾಗಿರುವಂಥ ಹೋಮ್ ರೆಮಿಡಿ ಇದಾಗಿರ್ತೈತಿ. ಆಮೇಲೆ ಸುಲಭವಾಗಿ ನೀವು ಮನೇಲೇ ರೆಡಿ ಮಾಡ್ಕೊಳೋವಂಥ ಒಂದು ಜೆಲ್ ಇದಾಗಿರ್ತೈತಿ. ಆರಾಮಾಗಿ ಇದನ್ನ ರೆಡಿ ಮಾಡಿಕೊಂಡು ನೀವು ಒಂದು ವಾರ ನೀವು ಇಟ್ಕೋಬೋದು. ನೀವು ಇಲ್ಲಿ ಕಾಫಿನ ಬ್ಲಡ್ ಸರ್ಕ್ಯುಲೇಷನ್ಗೋಸ್ಕರ ನಾವು ಬಳಸಿದ್ದೀವಿ, ಗ್ಲಿಸರಿನನ್ನು ಇಲ್ಲಿ ಮಾಯ್ಶ್ಚರ್ ಹಿಡಿದಿಡೋಕ್ಕೋಸ್ಕರ, ಗ್ಲಿಸರಿನನ್ನು ಬಳಸ್ಕೊಂಡಿದ್ವಿ ನಾವು. ಹಂಗೆ ಅಲೋವೆರಾ ಜೆಲ್ಲು ನಮ್ಮ ಕಪ್ಪು ಕಲೆಗಳನ್ನ ದೂರ ಮಾಡ್ತೈತಿ. ಹರಳೆಣ್ಣೆ ಅಥವಾ ಕ್ಯಾಸ್ಟ್ರ್ ಆಯಿಲ್ ಅಂತಾರೆ, ಅದು ನಮಗೂ ಇದು ಬಂಗು ಹೋಗ್ಲಾಡ್ಸೋದಕ್ಕೂ ಸಹಾಯ ಮಾಡ್ತೈತಿ. ಆಮೇಲೆ ನಮ್ಮ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೂ ಸಹಾಯ ಮಾಡ್ತೈತಿ. ಒಳ್ಳೆಯ ಒಂದು ಎಲ್ಲ ಹೋಮ್ ರೆಮಿಡಿಗಳು ಭಾಳನೇ ಚೆನ್ನಾಗಿರುವಂಥ ಒಂದು ರೆಮಿಡಿ ಇದಾಗಿರ್ತಾವೆ. ನಿಮ್ಮ ಮನ್ಯಾಗ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ. ಮನ್ಯಾಗ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ. ನಿಮಗೆ ಹೋಮ್ ರೆಮಿಡಿ ಟ್ರೈ ಮಾಡೋಕೆ ಆಗಂಗಿಲ್ಲ ಅಂತ ಅಂದರೆ ಇಲ್ಲಿ ಒಂದು ಪಕ್ಕಕ್ಕೊಂದು ಫೋಟೋ ಹಾಕಿರ್ತೀನಿ ನಾನು. ಅದನ್ನು ನೀವು ಮಾಮಾ ಅರ್ತ್ ಅವ್ರದ್ದು ಒಂದು ಅಂಡರ್ ಐ ಕ್ರೀಮ್ ಅಂತ ಹೇಳಂದು ಬರುತ್ತೆ, ಅದನ್ನು ಸಹಿತ ಡಾರ್ಕ್ ಸರ್ಕಲಿಗೆ ನಾವು ಯೂಸ್ ಮಾಡ್ಬೋದು. ಅದನ್ನು ನೀವು ತರಿಸ್ಕೊಂಡು ಟ್ರೈ ಮಾಡ್ಬೋದು. ಅದಕ್ಕಿಂತ ನಾವು ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ತರಿಸೋದಕ್ಕಿಂತ ಮನೆಯಲ್ಲಿ ಒಂದು ಹೋಮ್ ರೆಮಿಡಿನ ನಾವು ಬಹಳನೇ ಈಸಿಯಾಗಿ ಮಾಡ್ಕೋಬೋದು. ವಾರಗಂಟ್ಲೆ ನಾವು ಇದನ್ನ ಮಾಡಿ, ಇದು ಜಾಸ್ತಿ ಮಾಡಿ ಒಂದು ತಿಂಗಳಿವರೆಗೂ ನಾವು ಇದನ್ನ ಇಟ್ಕೋಬೋದು. ಇಟ್ಕೊಂಡು ನಾವು ಇದನ್ನ ಮಾಡ್ಕೋಬೋದು. ವಾರಕ್ಕೆ ವಾರಕ್ಕೆ ಖಾಲಿ ಮಾಡಿಕೊಂಡು ಮತ್ತೆ ಒಂದು ಸರ್ತಿ ನಾವು ಮನೇಲೇ ಮಾಡೋದ್ರಿಂದ, ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಮನೇಲೇ ನಾವು ಇದನ್ನ ವಾರಕ್ಕೆ ವಾರಕ್ಕೆ ಫ್ರೆಶ್ ಆಗಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ವಾರದ ರೆಮಿಡಿ ಅಂತ ಹೇಳಿ ನಾನು ತೋರಿಸಿದ್ದೀನಿ. ಇದನ್ನು ಮನ್ಯಾಗ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರಬೇಕು ಅಂತ ಅಂದ್ರೆ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಹಾಕಬೇಕು ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.